Kannada ಕಿರುತೆರೆ ವೀಕ್ಷಕರಿಗೆ ಇದೀಗ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ವೀಕ್ಷಕರ ನೆಚ್ಚಿನ ಧಾರಾವಾಹಿಯಾಗಿದ್ದ ಖ್ಯಾತ ಸೀರಿಯಲ್ ಅಂತ್ಯ ಕಾಣ್ತಾ ಇದೆ. ಭರ್ಜರಿಯಾಗಿ ಶುರುವಾಗಿದ್ದ ಸೀರಿಯಲ್ ಒಂದು ಇದೀಗ ಅಂತ್ಯದ ಮುನ್ಸೂಚನೆ ನೀಡಿದೆ. ಅಂದ್ರೆ ಸದ್ದಿಲ್ಲದೆ ತನ್ನ ಕೊನೆ ಸಂಚಿಕೆಗಳನ್ನ ಚಿತ್ರೀಕರಣ ಮಾಡ್ತಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಧಾರಾವಾಹಿಯ ಕತೆ ಕೂಡ ಅದೇ ದಿಕ್ಕಿನಲ್ಲಿ ಸಾಗಿದೆ. ಕಿರುತೆರೆ ಲೋಕದಲ್ಲಿ ಹಲವು ಧಾರಾವಾಹಿಗಳು ಸದ್ದು ಮಾಡ್ತಾ ಇವೆ. ಸಂಜೆ ಆಗ್ತಿದ್ದ ಹಾಗೆ ಒನ್ ಬೈ ಒನ್ ಧಾರಾವಾಹಿಗಳು ವೀಕ್ಷಕರನ್ನ ಮನರಂಜಿಸುತ್ತವೆ. ಅದರಲ್ಲೂ ಹೆಣ್ಣು ಮಕ್ಕಳಿಗಂತೂ ಪ್ರತಿನಿತ್ಯ ಒಂದಾದ್ರೂ ಒಂದು ಧಾರಾವಾಹಿಯನ್ನ ನೋಡ್ಲೇಬೇಕು. ಇಲ್ಲದಿದ್ರೆ ಮನಸ್ಸಿಗೆ ಸಮಾಧಾನವೇ ಇರೋದಿಲ್ಲ. ಆದರೆ ಈಗ ಬೇಸರ ಮೂಡಿಸುವ ಸುದ್ದಿಯೊಂದು ಬಂದಿದೆ. ದಿಢೀರಂತ ವೀಕ್ಷಕರ ನೆಚ್ಚಿನ ಧಾರಾವಾಹಿಯೇ ಅಂತ್ಯ ಆಗ್ತಿದೆ ಅನ್ನುವ ಸುದ್ದಿ ಕೇಳಿ ಬಂದಿದೆ. ಇನ್ನೊಂದು ವಾರದೊಳಗೆ ಧಾರಾವಾಹಿ ಮುಗಿದರೂ ಅಚ್ಚರಿಯೇನಿಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಮುಕ್ತಾಯ ಗೀತೆ ಹಾಡೋದಕ್ಕೆ ಸಿದ್ಧವಾಗಿರುವಂತಹ ಆ ಖ್ಯಾತ ಧಾರಾವಾಹಿ ಯಾವುದು? ವೀಕ್ಷಕರ ನೆಚ್ಚಿನ ಧಾರಾವಾಹಿ ಅಂತ್ಯ ಆಗ್ತಿರೋದಕ್ಕೆ ಕಾರಣ ಏನು? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಒಂದಲ್ಲ ಒಂದು ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡ್ತಾ ಇದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಧಾರಾವಾಹಿ ಲೋಕದ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು ವೀಕ್ಷಕರೇ, ಧಾರಾವಾಹಿ ಪ್ರಿಯರಿಗೆ ಅತ್ಯಂತ ಕಹಿ ಸುದ್ದಿಯೊಂದು ಬಂದಿದೆ. ಕಹಿ ಸುದ್ದಿ ಅನ್ನೋದಕ್ಕಿಂತ ಶಾಕಿಂಗ್ ಸುದ್ದಿ ಅಂತ ಹೇಳಬಹುದು. ಯಾಕಂದ್ರೆ ಧಾರಾವಾಹಿ ಪ್ರಿಯರು ಅತ್ಯಂತ ಪ್ರೀತಿಯಿಂದ ಮಿಸ್ ಮಾಡದೆ ನೋಡ್ತಾ ಇದ್ದ ಸೀರಿಯಲ್ ಒಂದು ದಿಢೀರಂತ ಮುಕ್ತಾಯವಾಗ್ತಿದೆ ಅನ್ನುವ ಮಾತುಗಳು ಕೇಳಿ ಬಂದಿದೆ. ಯಾವುದೇ ಸುಳಿವನ್ನ ಬಿಟ್ಟುಕೊಡದೆ ಇದಕ್ಕಿದ್ದ ಹಾಗೆ ಸೀರಿಯಲ್ ಅನ್ನ ಅಂತ್ಯ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ zee kannada ಧಾರಾವಾಹಿಯಲ್ಲಿ ಪ್ರಸಾರವಾಗ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಟಿಆರ್ಪಿ ಪಟ್ಟಿಯಲ್ಲಿ ಈ ಹಿಂದೆಲ್ಲ ನಂಬರ್ ಒನ್ ಸ್ಥಾನದಲ್ಲಿತ್ತು. ಕೆಲವು ವಾರಗಳ ಹಿಂದಿನ ಫ್ಲಾಶ್ ಬ್ಯಾಕ್ಗೆ ಹೋದ್ರೆ ಈ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಟಿಆರ್ಪಿ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿತ್ತು. ಹಲವು ವಾರಗಳ ಕಾಲ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ನಂಬರ್ ಒನ್ ಸ್ಥಾನವನ್ನೇ ಕಾಯ್ದುಕೊಂಡಿತ್ತು. ಆದರೆ ಕರ್ಣ ಬಂದಿದ್ದೇ ಬಂದಿದ್ದು, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಟಿಆರ್ಪಿ ವಾರದಿಂದ ವಾರಕ್ಕೆ ಡೌನ್ ಆಗ್ತಾ ಇದೆ. ಅಚ್ಚರಿ ಅಂದ್ರೆ ಇದೇ ನೋಡಿ, ಕಳೆದ ಆರು ವಾರಗಳ ಕಾಲ ಟಿಆರ್ಪಿ ಲಿಸ್ಟ್ನಲ್ಲಿ ಕರ್ಣ ನಂಬರ್ ಒನ್ ಸ್ಥಾನವನ್ನು ಪಡೆದಿತ್ತು. ಏಳನೇ ವಾರವೂ ಕರ್ಣ ನಂಬರ್ ಒನ್ ಸ್ಥಾನದಲ್ಲೇ ಇದ್ದಾನೆ. ಈ ಡಾಕ್ಟರ್ ಕರ್ಣನನ್ನ ಅಲುಗಾಡಿಸೋದು ಹಾಗಿರ್ಲಿ, ಆತನ ಹತ್ತಿರಕ್ಕೂ ಇತರೆ ಧಾರಾವಾಹಿಗಳು ಬರ್ತಾ ಇಲ್ಲ. ಸಿಟಿಯಲ್ಲಾಗಿರ್ಲಿ ಹಳ್ಳಿಯಲ್ಲಾಗಿರ್ಲಿ ಪ್ರಸಾರವಾದ ಮೊದಲ ವಾರವೇ ಕರ್ಣ ಧಾರಾವಾಹಿ ಹತ್ತು ಪಾಯಿಂಟ್ ಎರಡರಷ್ಟು ಟಿವಿಆರ್ ಅನ್ನ ಪಡೆದುಕೊಂಡಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಒಂಬತ್ತು ಹತ್ತು ಅನ್ನುವಂತೆ ಟಿವಿಆರ್ ಪಾಯಿಂಟ್ಸ್ ಅನ್ನ ಪಡೆದುಕೊಳ್ತಾ ಇದೆ. ಇದೀಗ ಏಳನೇ ವಾರವು ಒಂಬತ್ತು ಪಾಯಿಂಟ್ ಎರಡರಷ್ಟು ಟಿವಿಆರ್ ಪಾಯಿಂಟ್ಸ್ ಅನ್ನ ದಾಖಲಿಸಿ ಕರ್ಣ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಂಡಿದೆ. ಆ ಮೂಲಕ ಸತತ ಏಳು ವಾರಗಳ ಕಾಲ ಟಾಪ್ ಒನ್ ಸ್ಥಾನದಲ್ಲಿ ಮಿಂಚ್ತಾ ಇದೆ.
ಮತ್ತೊಂದು ಕಡೆ ಈ ಹಿಂದೆ ಪ್ರಸಾರವಾಗ್ತಿದ್ದಂತಹ ಧಾರಾವಾಹಿಗಳು ಟಿಆರ್ಪಿಯಲ್ಲಿ ಸೊರಗಿ ಹೋಗ್ತಾ ಇವೆ. ಇನ್ನು ಈ ಹಿಂದೆ ಆಗಾಗ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಳ್ತಿದ್ದ ಅಣ್ಣಯ್ಯ ಧಾರಾವಾಹಿ ಎರಡನೇ ಸ್ಥಾನದಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಹಲವು ಉಪಕಥೆಗಳನ್ನು ಹೊಂದಿರುವಂತಹ Lakshmi Nivasa ಧಾರಾವಾಹಿ ಪಡೆದುಕೊಂಡಿದೆ. ಅಮೃತಧಾರೆ ಧಾರಾವಾಹಿ ಎಂಟು ಪಾಯಿಂಟ್ ಮೂರರಷ್ಟು ಟಿವಿಆರ್ ಪಾಯಿಂಟ್ಸ್ ಅನ್ನ ಪಡೆದು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡ್ರೆ, ನಾನಿನ್ನ ಬಿಡಲಾರೆ ಧಾರಾವಾಹಿ ಎಂಟು ಪಾಯಿಂಟ್ ಒಂದು ಟಿವಿಆರ್ ಪಡೆದಿದ್ದು ಐದನೇ ಸ್ಥಾನಕ್ಕೆ ಇಳಿದಿದೆ. ಹಾಗೆ ನೋಡಿದ್ರೆ ಈ ನಾನಿನ್ನ ಬಿಡಲಾರೆ ಧಾರಾವಾಹಿ ಕೆಲ ವಾರಗಳ ಕಾಲ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡಿತ್ತು ಅನ್ನೋದನ್ನ ನಾವು ನೆನಪಿಸಿಕೊಳ್ಳಬಹುದು. ಆದರೆ ಅದು ಕೂಡ ಈಗ ಡೌನ್ ಆಗಿದೆ. ಅಲ್ಲಿಗೆ ಜೀ ಕನ್ನಡದ ಮೊದಲ ಐದು ಧಾರಾವಾಹಿಗಳ ಈ ಟಿಆರ್ಪಿ ಪಟ್ಟಿಯಲ್ಲಿ ಶ್ರಾವಣಿ ಸುಬ್ರಹ್ಮಣ್ಯ ಇಲ್ಲ. ಹಲವು ವಾರಗಳ ಕಾಲ ನಂಬರ್ ಒನ್ ಸ್ಥಾನ ಗಿಟ್ಟಿಸಿದ್ದ ಶ್ರಾವಣಿ ಸುಬ್ರಹ್ಮಣ್ಯ ಇದೀಗ ಟಾಪ್ ಐದರಲ್ಲಿ ಇಲ್ಲದೆ ಇರೋದು ಕಹಿ ಸತ್ಯ. ಇದರ ಬೆನ್ನಲ್ಲೇ ಧಾರಾವಾಹಿ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಬಂದಿದೆ. ಭರ್ಜರಿಯಾಗಿ ಆರಂಭವಾಗಿ ವೀಕ್ಷಕರ ನೆಚ್ಚಿನ ಧಾರಾವಾಹಿ ಎನಿಸಿಕೊಂಡು ಟಿಆರ್ಪಿಯಲ್ಲೂ ಭಾರೀ ಪೈಪೋಟಿ ಕೊಡ್ತಾ ಇದ್ದಂತಹ ಖ್ಯಾತ ಧಾರಾವಾಹಿಯೇ ಅಂತ್ಯ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಆ ಧಾರಾವಾಹಿ ಬೇರಾವುದೂ ಅಲ್ಲ, ಇದೇ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಶ್ರೀರಸ್ತು ಶುಭಮಸ್ತು. ಇನ್ನು ಧಾರಾವಾಹಿಯ ಕತೆ ಕೂಡ ಅದೇ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ಹೇಳಬಹುದು. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಧಾರಾವಾಹಿಯ ಕಥೆಯಲ್ಲಿ ಶಾರ್ವರಿಯ ನಿಜ ಬಣ್ಣ ಬಯಲಾಗಿದೆ. ಅವಳು ಕೂಡ ಸಿಕ್ಕಿದ್ದಾಳೆ. ಈಗ ಸೀರಿಯಲ್ ಅಂತ್ಯ ಆಗೋ ಟೈಮ್ ಬಂತ ಈ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಹೌದು, ತುಳಸಿ ಮಾಧವ್ ಕುಟುಂಬ ಒಂದಾಗಿ ತುಂಬಾ ಚೆನ್ನಾಗಿ ಬದುಕ್ತಾ ಇದೆ. ಅವಿ ಪೂರ್ಣಿಮಾಗೆ ಮಗಳು ಕೂಡ ಸಿಕ್ಕಿದ್ದಾಳೆ. ಈಗ ಮೀರಾ ಏನಾದರೂ ಮಾಧವ್ ಕುಟುಂಬ ಸೇರ್ಕೊಂಡ್ರೆ ಸೀರಿಯಲ್ ಅಂತ್ಯ ಆದಂತೆ ಅನಿಸುತ್ತೆ. ಈ ಹಿಂದೆ ಅವಿ ಪೂರ್ಣಿ ಮಗಳು ಮೀರಾಳನ್ನ ಶಾರ್ವರಿ ಕಿಡ್ನಾಪ್ ಮಾಡಿದ್ಲು. ತನ್ನ ಅಕ್ಕ ಸತ್ತು ಹೋಗಿದ್ದಾಳೆ, ಅದಕ್ಕೆ ಮಾಧವನ ಕುಟುಂಬವೇ ಕಾರಣ ಅಂತ ಶಾರ್ವರಿ ನಂಬಿದ್ಲು. ಈಗ ಅವಳಿಗೆ ತನ್ನ ಅಕ್ಕ ಬದುಕಿದ್ದಾಳೆ ಅಂತ ಅರ್ಥ ಆಗಿದೆ. ಈಗ ಅವಳನ್ನೂ ಕೂಡ ಅಪಹರಿಸಿದ್ಲು. ಮಾಧವನ ಜೊತೆ ತನ್ನ ಅಕ್ಕನ ಮದುವೆ ಮಾಡಬೇಕು ಅಂತ ಶಾರ್ವರಿ ನೋಡ್ತಾ ಇದ್ದಾಳೆ. ಮತ್ತೊಂದು ಕಡೆ ಮಾಧವ್ ಕುಟುಂಬಕ್ಕೇನಾದ್ರೂ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ರಾಧಾ ತನ್ನ ತಂಗಿಗೆ ಎಚ್ಚರಿಕೆ ಕೊಟ್ಟಿದ್ದಾಳೆ. ತನ್ನ ಅಕ್ಕ ಸಿಕ್ಕರು ಕೂಡ ನಾನು ಮೀರಾಳನ್ನ ನಿಮಗೆ ಕೊಡೋದಿಲ್ಲ ಅಂತ ಶಾರ್ವರಿ ಮಾಧವ್ ಮನೆಯವರಿಗೆ ಹೇಳಿದ್ದಾಳೆ. ಮಗಳಿಲ್ಲದೆ ನಾವಿಲ್ಲ, ನಮಗೆ ಮಗಳು ಬೇಕು, ಈ ರೀತಿಯಾಗಿ ಅವಿನಾಶ್ ಬೇಡಿಕೊಂಡ್ರು ಕೂಡ ಶಾರ್ವರಿ ಮಾತನ್ನೇ ಕೇಳ್ತಾ ಇಲ್ಲ. ಇವೆಲ್ಲವನ್ನ ಗಮನಿಸಿದ್ರೆ ವೀಕ್ಷಕರೇ, ಈ ಧಾರಾವಾಹಿಯ ಕತೆ ನೋಡಿದ್ರೆ ಆದಷ್ಟು ಬೇಗ ಕೊನೆಯ ಎಪಿಸೋಡ್ ಪ್ರಸಾರ ಆಗಲಿದೆಯಾ ಅನ್ನುವ ಅನುಮಾನ ಮೂಡುತ್ತೆ. ಕಳೆದ ಮೇ ತಿಂಗಳಿನಲ್ಲಿ ಈ ಸೀರಿಯಲ್ ಅಂತ್ಯ ಆಗಲಿದೆ ಅಂತ ಹೇಳಲಾಗಿತ್ತು. ಆದರೆ ಆ ರೀತಿ ಆಗ್ಲಿಲ್ಲ. ಧಾರಾವಾಹಿ ಅಂತ್ಯ ಆಗುವ ಬಗ್ಗೆ ಸೀರಿಯಲ್ ಕಲಾವಿದರಾಗ್ಲಿ ವಾಹಿನಿ ಆಗ್ಲಿ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಆದರೆ ಜೀ ಕನ್ನಡದ ಇತರ ಧಾರಾವಾಹಿಗಳಿಗೆ ಹೋಲಿಸಿದ್ರೆ ಟಿಆರ್ಪಿಯಲ್ಲಿ ಕಳಪೆ ಪ್ರದರ್ಶನ ನೀಡ್ತಾ ಇದೆ. ಈ ವಾರದಲ್ಲಿ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ಕೇವಲ ಮೂರು ಪಾಯಿಂಟ್ ಆರರಷ್ಟು ಟಿವಿಆರ್ ಪಾಯಿಂಟ್ಸ್ ಅನ್ನ ಮಾತ್ರ ಪಡೆದುಕೊಂಡಿದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಧಾರಾವಾಹಿಯ ಬಗ್ಗೆ ನೀವೇನಂತೀರಾ? ನಿಮಗೆ ಯಾವ ಧಾರಾವಾಹಿ ಇಷ್ಟ? ನೀವು ಪ್ರತಿನಿತ್ಯ ಮಿಸ್ ಮಾಡದೆ ನೋಡುವಂತಹ ಧಾರಾವಾಹಿ ಯಾವುದು ಅನ್ನೋದನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋವನ್ನ ಧಾರಾವಾಹಿ ನೋಡುವ ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.